ಈಗ ಡೆಲ್ಲಿಗೆ ಹೋದ್ಮೇಲೆ ನಾವು ಎಲ್ಲಾ ಇಂಪಾರ್ಟೆಂಟ್ ಮೂರ್ನಾಲ್ಕು ಜನರಿಗೆ ಕರೆಸಿ ಮಾತಾಡ್ತೀನಿ ಅದರಲ್ಲಿ ಚರ್ಚೆ ಆದ್ಮೇಲೆ ಯಾವ ರೀತಿಯಾಗಿ ಮುಂದೆ ನಡಿಬೇಕು ಅಂತಕ್ಕಂಥ ಮಾತನ್ನ ಹೇಳ್ತೇವೆ ಅದನ್ನ विशेषವಾಗಿ ಇಂತ ಗೊಂದಲಕ್ಕೆ ತೆರೆ ಬಿಡುತ್ತದೆ ಸಿಎಮ್ಡಿ ಸಿಎಂ ಗೆ ಕರೆ ಕೊಡ್ತೀರಾ ಸರ್ ಅಂತ ಬರಕ್ಕೆ ಅವರಿಗೆ ಎಲ್ಲಾ ಕರಸೆ ಮಾತಾಡಬೇಕಾಗುತ್ತದೆ ಕರಸೆ ಮಾತಾಡಿ ಸಟುಲ್ ಮಾಡ್ತೀವಿ सबको बुला के चर्चा करता हूं उस चर्चा में राहुल गांधी भी रहेंगे और मेरे हमारे दूसरे मेंबर्स भी रहेंगे सीएम भी रहेंगे और हमारे

ಅದರಲ್ಲಿ ಚರ್ಚೆ ಆದ ಮೇಲೆ ಯಾವ ರೀತಿಯಾಗಿ ಮುಂದೆ ನಡಿಬೇಕು ಅಂತಕ್ಕಂಥ ಮಾತನ್ನ ಹೇಳ್ತೇವೆ ಅದನ್ನ ವಿಶೇಷವಾಗಿ ಇಂಥ ಗೊಂದಲಕ್ಕೆ ತೆರೆ ಬೀಳ್ತದೆ ಅವರಿಗೆಲ್ಲ ಕರೆ ಮಾತಾಡಬೇಕಾಗ್ತದೆ ಕರೆಸೆ ಮಾತಾಡಿ ಸೆಟಲ್ ಮಾಡ್ತಾರೆ